ವಿಶ್ವ ಕಂಡ ಅತ್ಯಂತ ಶ್ರೇಷ್ಠ ಸಂಗೀತ ನಿರ್ದೇಶಕರೊಬ್ಬರು ತಮ್ಮ ಸಾಧನೆಗಳ ಕಿರೀಟಕ್ಕೆ ಮತ್ತೊಂದು ಮಹತ್ವದ ಗರಿಯನ್ನ ಸೇರಿಸಿಕೊಂಡಿದ್ದಾರೆ. ಶುಕ್ರವಾರ ಘೋಷಣೆಯಾದ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಆಸ್ಕರ್ ವಿಜೇತ ಅಲ್ಲಾಹ ರಕ್ಕ ರಹಮಾನ್ ಅಥವಾ AR Rahman ಸಂಗೀತಕ್ಕಾಗಿ ಏಳನೇ ರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದರು. ಆ ಮೂಲಕ ಅತಿ ಹೆಚ್ಚು ಬಾರಿ ರಾಷ್ಟ್ರೀಯ ಪ್ರಶಸ್ತಿ ಪಡೆದ ಸಂಗೀತ ನಿರ್ದೇಶಕರು ಅನ್ನೋ ಹೆಗ್ಗಳಿಕೆಯನ್ನ ಅವರು ತಮ್ಮದಾಗಿಸಿಕೊಂಡ್ರು. ಮಣಿರತ್ನಂ ಅವರ ಎರಡ್ ಸಾವಿರದ ಇಪ್ಪತ್ತೆರಡರ ಪೊನ್ನಿಯನ್ ಸೆಲ್ವನ್ ಭಾಗ ಒಂದರಲ್ಲಿ ಹಿನ್ನೆಲೆ ಸಂಗೀತಕ್ಕಾಗಿ AR Rahman ತಮ್ಮ ಏಳನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆದರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಚಲನಚಿತ್ರಗಳಿಗೆ ಎಪ್ಪತ್ತನೇ ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಶುಕ್ರವಾರ ಘೋಷಣೆ ಮಾಡಲಾಯಿತು. ಪೊನ್ನಿಯನ್ ಸೆಲ್ವನ್ ಭಾಗ ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿತ್ತು. AR Rahman ತಮ್ಮ ವೃತ್ತಿ ಜೀವನದಲ್ಲಿ ಚಿತ್ರರಂಗದ ಅತ್ಯುನ್ನತ ಪುರಸ್ಕಾರ ಅಂತಾನೆ ಪರಿಗಣಿಸಲಾಗುವ ಆಸ್ಕರ್ ಸೇರಿದಂತೆ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳನ್ನ ಪಡ್ಕೊಂಡಿದ್ದಾರೆ. ಮತ್ತೋರ್ವ ಮಾಂತ್ರಿಕ ಸಂಗೀತ ನಿರ್ದೇಶಕ ಇಳೆಯರಾಜ ಅವರು ಸಂಗೀತಕ್ಕಾಗಿ ಐದು ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಗೆದ್ದಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ತಮಿಳು ಚಲನಚಿತ್ರ ತಾರೈ ಥಪ್ಪಟ್ಟೈಗಾಗಿ ಅವರು ಕೊನೆಯ ಪ್ರಶಸ್ತಿಯನ್ನ ಪಡೆದಿದ್ರು. ಸಂಗೀತ ನಿರ್ದೇಶನಕ್ಕಾಗಿ ವಿಶಾಲ್ ಭಾರದ್ವಾಜ್ ನಾಲ್ಕು ಮತ್ತು ಜಯದೇವ್ ಮೂರು ರಾಷ್ಟ್ರೀಯ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. AR Rahman ಅವರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಣಿರತ್ನಂ ಅವರ ರೋಜಾ ಚಿತ್ರದ ಮೂಲಕ ಸಂಗೀತ ನಿರ್ದೇಶಕರಾಗಿ ತಮಿಳು ಚಲನಚಿತ್ರಗಳಿಗೆ ಅಧಿಕೃತ ಪ್ರವೇಶ ಮಾಡಿದ್ರು. ಅಲ್ಲಿಂದ ರೆಹಮಾನ್ ಅವರ ಅದ್ಭುತ ಸಿನಿಮಾ ಸಂಗೀತ ಪ್ರಯಾಣ ಆರಂಭ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರೋಜಾಗೆ ಅತ್ಯುತ್ತಮ ಸಂಗೀತಕ್ಕಾಗಿ ರೆಹಮಾನ್ ತಮ್ಮ ಮೊದಲ ರಾಷ್ಟ್ರೀಯ ಪ್ರಶಸ್ತಿಯನ್ನ ಗೆದ್ರು. ಮೂವತ್ತೆರಡು ವರ್ಷಗಳ ಬಳಿಕ ಇಂದಿಗೂ ರೋಜಾ ಚಿತ್ರದ ಸಂಗೀತವನ್ನ ಗುನುಗುಣಿಸೋರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಎರಡ್ ಸಾವಿರನೇ ಹೊತ್ತಿಗೆ ಹಲವಾರು ಭಾಷೆಗಳ ಚಿತ್ರಗಳಿಗೆ ಸಂಗೀತ ನೀಡೋಕೆ ರೆಹಮಾನ್ ಪ್ರಾರಂಭಿಸಿದ್ರು. ಎರಡ್ ಸಾವಿರದ ಒಂದರಲ್ಲಿ ಖ್ಯಾತ ಹಿಂದಿ ಚಲನಚಿತ್ರ ಲಗಾನ್ಗಾಗಿ ರೆಹಮಾನ್ ರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದಾಗ ಯಾರಿಗೂ ಆಶ್ಚರ್ಯ ಆಗ್ಲಿಲ್ಲ. ಎರಡ್ ಸಾವಿರದ ಎರಡರಲ್ಲಿ ಮಣಿರತ್ನಂ ಅವರ ಕನ್ನತಿಲ್ ಮುತ್ತಮಿತ್ತಲ್ಗೆ ಸಂಗೀತ ನಿರ್ದೇಶಿಸಿ ರೆಹಮಾನ್ ಮತ್ತೊಂದು ರಾಷ್ಟ್ರೀಯ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡ್ರು. ಎರಡ್ ಸಾವಿರದ ಎರಡರ ನಂತರ ರೆಹಮಾನ್ ಸ್ಲಮ್ ಡಾಗ್ ಮಿಲೇನಿಯರ್ ಮತ್ತು ಒನ್ ಟು ಸೆವೆನ್ ಅವರ್ಸ್ ನಂತಹ ಜಾಗತಿಕ ಚಲನಚಿತ್ರಗಳಲ್ಲಿನ ಅವರ ಕೆಲಸಕ್ಕಾಗಿ Golden Globes, Critics Choice Movie Awards ಮತ್ತು ಎರಡು ಆಸ್ಕರ್ ಪ್ರಶಸ್ತಿಗಳು ಸೇರಿದಂತೆ ವಿಶ್ವದಾದ್ಯಂತ ಹಲವಾರು ಪ್ರಶಸ್ತಿಗಳನ್ನ ಗೆದ್ರು. ಮೂರು ದಶಕಗಳ ತನ್ನ ವೃತ್ತಿ ಜೀವನದಲ್ಲಿ ರೆಹಮಾನ್ ಅವರು Tamil, Telugu, Hindi, Malayalam, Kannada, English, Persian, Arabic ಹಾಗೂ ಮ್ಯಾಂಡ್ರಿನ್ ಭಾಷೆಗಳ ನೂರ ನಲವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಿಗೆ ಸಂಗೀತ ನೀಡಿದ್ದಾರೆ. ಇದಲ್ಲದೆ ಆಲ್ಬಂಗಳು, ವೆಬ್ ಶೋಗಳು ಇತ್ಯಾದಿಗಳು ಸೇರಿದಂತೆ ನೂರ ಎಪ್ಪತ್ನಾಲ್ಕಕ್ಕೂ ಹೆಚ್ಚು ಸಿನಿಮಾ ಮತ್ತು ಆಲ್ಬಂಗೆ ಸಂಗೀತ ನೀಡಿದ್ದಾರೆ. ಅವರು ಭಾರತೀಯ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಾನೆ ಜಾಗತಿಕವಾಗಿಯೂ ಹೆಸರನ್ನ ಗಳಿಸಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಮಣಿರತ್ನಂ ಅವರ ಕಾಟ್ರು ವೆಲಿಯಡೈ ಮತ್ತು ಶ್ರೀದೇವಿ ನಟಿಸಿದ ಹಿಂದಿ ಚಲನಚಿತ್ರ ಮಾಮ್ ಎರಡಕ್ಕೂ ರಾಷ್ಟ್ರೀಯ ಪ್ರಶಸ್ತಿಯನ್ನ ರೆಹಮಾನ್ ಗೆದ್ದಾಗ ಹದಿನೈದು ವರ್ಷಗಳ ರಾಷ್ಟ್ರೀಯ ಪ್ರಶಸ್ತಿಗಾಗಿ ಕಾಯುವಿಕೆ ಅಂತ್ಯಗೊಳ್ತು. ಇದೀಗ ಪೊನ್ನಿಯನ್ ಸೆಲ್ವನ್ ಒನ್ಗಾಗಿ ರಾಷ್ಟ್ರೀಯ ಪ್ರಶಸ್ತಿಯೊಂದಿಗೆ ರೆಹಮಾನ್ ಅವರು ಭಾರತೀಯ ಸಿನಿಮಾ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ಸಂಗೀತ ನಿರ್ದೇಶಕರಾಗಿ ತಮ್ಮ ಸ್ಥಾನವನ್ನ ಭದ್ರಪಡಿಸಿದ್ದಾರೆ. ರೆಹಮಾನ್ ಅವರು ತಮಿಳು ಚಿತ್ರರಂಗಕ್ಕೆ ಬಂದಾಗ ಅವರ ಸಂಗೀತದ ಬಗ್ಗೆ ಅತ್ಯಂತ ಮಹತ್ವದ ಅಂಶ ಅಂದ್ರೆ ತಮಿಳು ಸಂಗೀತವನ್ನ ಮರುಶೋಧಿಸುವ ಅವರ ಅಸಾಧಾರಣ ಸಾಮರ್ಥ್ಯ ಅವರನ್ನ ಇತರ ಸಂಗೀತಕಾರರಿಂದ ಭಿನ್ನವಾಗಿಸಿತ್ತು. ಸಣ್ಣ ಸ್ಟುಡಿಯೋದಲ್ಲಿ ಅವರು ರಚಿಸಿದ ಹೊಸ ಸಂಗೀತ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಿರ್ದೇಶಕ ಮಣಿರತ್ನಂ ಅವರನ್ನ ಆಕರ್ಷಿಸಿತು. ಅಲ್ಲಿಂದ ಶುರುವಾಯಿತು ನಮ್ಮ ಕಾಲದ ಯಶಸ್ವಿ ಮತ್ತು ಶ್ರೇಷ್ಠ ನಿರ್ದೇಶಕ ಸಂಯೋಜಕ ಜೋಡಿಯ ಯಶಸ್ಸಿನ ಕಥೆ. ರೆಹಮಾನ್ ಅವರನ್ನ ಭೇಟಿಯಾದ ಕಥೆಯನ್ನ ಸ್ವತಃ ಮಣಿರತ್ನಂ ಸಂದರ್ಶನವೊಂದರಲ್ಲಿ ಹೇಳಿದ್ರು. ಸಣ್ಣ ಸ್ಟುಡಿಯೋದಲ್ಲಿ ಈ ರೀತಿಯ ಸಂಗೀತವನ್ನ ನಾನು ಮೊದಲ ಬಾರಿ ಕೇಳಿದ್ದೆ ಅಂತ ಮಣಿರತ್ನಂ ಹೇಳ್ತಾರೆ. ಪೊನ್ನಿಯನ್ ಸೆಲ್ವನ್ ನಿರ್ದೇಶಕರ ಪ್ರಕಾರ ರೆಹಮಾನ್ ಅವರೊಂದಿಗಿನ ಪ್ರತಿಯೊಂದು ಚಿತ್ರವೂ ವಿಶೇಷ ಪ್ರಯಾಣವಾಗಿತ್ತು. ರೆಹಮಾನ್ ಪ್ರತಿ ಸಿನಿಮಾಗೂ ಹೊಸತನ, ಹೊಸ ಧ್ವನಿ ಮತ್ತು ಹೊಸ ಸಂಗೀತವನ್ನ ತರ್ತಾರೆ ಅಂತ ಮಣಿರತ್ನಂ ಹೇಳ್ತಾರೆ. ಮಣಿರತ್ನಂ ಮತ್ತು ರೆಹಮಾನ್ ನಡುವಿನ ಈ ಬಾಂಧವ್ಯ ಇವತ್ತಿಗೂ ಮುಂದುವರೆದಿದೆ ಮತ್ತು ಪ್ರತಿ ಚಿತ್ರದೊಂದಿಗೆ ವಿಕಸನಗೊಂಡಿದೆ. ರೆಹಮಾನ್ ಗೆದ್ದಿರುವ ರಾಷ್ಟ್ರೀಯ ಪ್ರಶಸ್ತಿಗಳ ಪಟ್ಟಿಯನ್ನ ನೋಡಿದ್ರೆ ಅವುಗಳಲ್ಲಿ ನಾಲ್ಕು ಮಣಿರತ್ನಂ ಚಿತ್ರಗಳಿಗೆ ಅನ್ನೋದು ಗಮನಾರ್ಹ. ಬ್ರಾಡ್ವೇ ಶೈಲಿಯ ಆರ್ಕೆಸ್ಟ್ರೇಷನ್ಗಳು, ಜಾಝ್, ಪಾಪ್, ಸೂಫಿ, ರೆಗ್ಗಿ ಮತ್ತು ಭಾರತೀಯ ಧ್ವನಿಗಳೊಂದಿಗೆ ಇತರ ವಿಶ್ವ ಸಂಗೀತವನ್ನ ಸಂಯೋಜಿಸುವ ಮೂಲಕ ಭಾರತೀಯ ಚಲನಚಿತ್ರಗಳಿಗೆ ಅನನ್ಯ ಹಾಡುಗಳನ್ನ ಸಂಯೋಜನೆ ಮಾಡಿದ್ದಾರೆ AR Rahman. ಮದ್ರಾಸ್ನಿಂದ ಹಾಲಿವುಡ್ವರೆಗೆ ಮತ್ತು ಅದರಾಚೆಗೂ ಪ್ರಪಂಚದಾದ್ಯಂತ ರೆಹಮಾನ್ ಅವರು ತಮ್ಮ ಅನನ್ಯ ಛಾಪನ್ನ ಮೂಡಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸಂಗೀತ ನಿರ್ದೇಶಕ ಆರ್ ಕೆ ಶೇಖರ್ ಅವರ ಪುತ್ರನಾಗಿ ಜನಿಸಿದ ಎ ಎಸ್ ದಿಲೀಪ್ ಕುಮಾರ್ ತನ್ನ ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಇಸ್ಲಾಂ ಕಡೆಗೆ ಆಕರ್ಷಿತರಾಗಿ ಆ ಧರ್ಮವನ್ನ ಸ್ವೀಕರಿಸಿ ಅಲ್ಲಾಹ್ ರಖ ರೆಹಮಾನ್ ಅಥವಾ AR Rahman ಆದ್ರು. ಇತರರು ನಿಮ್ಮನ್ನ ಕೆಳಕ್ಕೆ ಬೀಳಿಸಲು ಬಿಡಬೇಡಿ, ನಿಮ್ಮಲ್ಲಿ ನಂಬಿಕೆ ಇಡಿ, ನಿಮ್ಮ ಉತ್ಸಾಹವನ್ನ ಮುಂದುವರಿಸಿ, ಮತ್ತೆ ಒಂದು ದಿನ ನೀವು ಜಗತ್ತನ್ನ ಅಚ್ಚರಗೊಳಿಸ್ತೀರಿ ಅಂತ ಯುವಕರನ್ನ ಉದ್ದೇಶಿಸಿ AR Rahman ಹೇಳ್ತಾರೆ. ಇವತ್ತಿಡೀ ವಿಶ್ವವನ್ನೇ ತಮ್ಮ ಸಂಗೀತದ ಮೂಲಕ ಬೆರಗುಗೊಳಿಸ್ತಿದ್ದಾರೆ A R Rahman. A R Rahman ಮತ್ತು ಅವರ ಸಂಗೀತಕ್ಕೆ AR Rahman ಮತ್ತು ಅವರ ಸಂಗೀತನೇ ಸಾಟಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.